ಫ್ರೆಂಡ್ಸ್, ಪ್ರತಿಯೊಬ್ರು ಕೂಡ ಖುಷಿ ಪಡುವಂತ ವಿಚಾರ ಏನಪ್ಪಾ ಅಂದ್ರೆ Dboss ಅವರು ಕಳಿಸಿದಂತ ಸ್ಲ್ಯಾಬ್ ಕಲ್ಲುಗಳೆಲ್ಲವೂ ಕೂಡ ಅರ್ಜುನನ ಸಮಾಧಿ ಕೂಡ ತಲುಪುತ್ತೆ. ನಂತರ ಅದನ್ನ ಕಂಪ್ಲೀಟ್ ಆಗಿ ಅಂದ್ರೆ ಅರ್ಜುನ ಪಡೆ ಗ್ರೂಪ್ ಇದೆಯಲ್ಲ, ಎಲ್ಲರೂ ಕೂಡ ಅದನ್ನ ಕಂಪ್ಲೀಟ್ ಆಗಿ ಸಮಾಧಿಯ ಸುತ್ತಲೂ ಅದನ್ನ ಹಾಕ್ತಾರೆ. ಸೊ ಕೆಲಸದ ವಿಡಿಯೋನು ಸಹ ನೀವು ನೋಡ್ತಾ ಇರ್ಬೋದು. ಸೊ ಅದಕ್ಕೆ ಒಂದು ವಿಡಿಯೋ ಬಹಳಷ್ಟು ವೈರಲ್ ಆಗಿದ್ದು, ಈ ಒಂದು ಸ್ಲ್ಯಾಬ್ ಈ ಒಂದು ಕೆಲಸ ಎಲ್ಲವನ್ನು ಕೂಡ ಮಾಡಿದ್ದು ಸೋಮವಾರ, ಅಂದ್ರೆ ಸುಮಾರು ಒಂದು 3 ದಿವಸಗಳ ಹಿಂದೆ ಒಂದು ಕಾರ್ಯಕ್ರಮ, ಅಂದ್ರೆ ಎಲ್ಲ ಒಂದು ಅರ್ಜುನ ಪಡೆ ಗ್ರೂಪ್ ಮೆಂಬರ್ಸ್ ಒಂದು ಪ್ಲಾನಿಂಗ್ ಅನ್ನ ಮಾಡ್ಕೊಂಡು ಒಂದು ಸೋಮವಾರ ಒಂದು ಕೆಲಸವನ್ನ ಮಾಡ್ತಾರೆ. ಅಂದ್ರೆ ಸುತ್ತಲೂ ಒಂದು ರೀತಿಯಲ್ಲಿ ಒಂದು ಸ್ಲ್ಯಾಬ್ ಅನ್ನ ಹಾಕ್ತಾರೆ. ಯಾಕಂದ್ರೆ ಈಗ ಮಳೆ ಬೇರೆ, ಆಮೇಲೆ ಮಣ್ಣು ಬೇರೆ ಕುಸಿಯುವಂತ ಟೈಮ್ ಇದು. ಯಾಕಂದ್ರೆ ಈಗ ಮಳೆಗಾಲ ಸ್ಟಾರ್ಟ್ ಆಗ್ತಿದೆ, ಮಣ್ಣು ಕುಸ್ಬಿಡುತ್ತೆ. ಯಾಕಂದ್ರೆ ಅಲ್ಲಿ ಪಕ್ಕದ ಮಧ್ಯದಲ್ಲಿ ಸಮಾಧಿ ಮಾಡಿದಾರಲ್ಲ, ಸೊ ಅದಕ್ಕೆ ಸುತ್ತಲೂ ಅದಕ್ಕೆ ಏನಾದ್ರೂ ಒಂದು ಬಿಗಿ ಬಂದೋಬಸ್ತ್ ಮಾಡ್ಬೇಕಾಗುತ್ತಲ್ಲ, ಅದಕ್ಕೆ ಒಂದು ಸ್ಲ್ಯಾಬ್ ಅನ್ನು ಕೂಡ ಅಳವಡಿಸ್ತಾರೆ. ಕಂಪ್ಲೀಟ್ ಒಂದು ಅರ್ಜುನ ಪಡೆ ಗ್ರೂಪ್ ಮತ್ತೆ ಅರ್ಜುನ ಅಭಿಮಾನಿಗಳು ಕೂಡ ಹೋಗಿ ಸೊ ಎಲ್ಲರೂ ಕೂಡ ಒಂದು ಸೇವೆಯಲ್ಲಿ ಒಂದು ಕೆಲಸದಲ್ಲಿ ಭಾಗಿಯಾಗ್ತಾರೆ. Dboss ಅವರು ಕಳಿಸ್ಕೊಡಂತ ಸ್ಲ್ಯಾಬ್ ಇದು ಅಂತ ಕೂಡ ಹೇಳಲಾಗುತ್ತೆ. Dboss ಅವರು ನಿಜಕ್ಕೂ ಕೂಡ ಅರ್ಜುನನ್ಗೆ ಕೈ ಜೋಡಿಸಿದ್ದಾರೆ. ಅರ್ಜುನ ಒಂದು ಸ್ಮಾರಕ ನೆರವಿಗೆ ಅವರು ಕೂಡ ನಿಂತಿದ್ದಾರೆ. ಸೊ ಫಸ್ಟ್ ಆಫ್ ಆಲ್ ಅವರು ಕೂಡ ಒಂದು ವಾಯ್ಸ್ ಅನ್ನ ರೈಸ್ ಮಾಡ್ತಾರೆ. ಮುಂಗಾರು ಸ್ಟಾರ್ಟ್ ಆಗ್ತಿದೆ, ಆದಷ್ಟು ಬೇಗ ಅರ್ಜುನನಿಗೆ ಏನಾದ್ರೂ ಒಂದು ಗುಡಿಸಲು ರೀತಿ ಅಥವಾ ಒಂದು ಸ್ಮಾರಕದ ರೀತಿ ಕಟ್ಟಿಸ್ಬೇಕು, ಸರ್ಕಾರಕ್ಕೆ ಮನವಿ ಅಂತ ಕೂಡ ಕೇಳ್ಕೊತಾರೆ. ಆದ್ರೆ ಸರ್ಕಾರ ಇಲ್ಲಿ ತನಕ ಏನು ಕೂಡ ಮಾಡಿಲ್ಲ. ಅರ್ಜುನ ಸಮಾಧಿ ಹಾಗೆ ಇತ್ತು, ಅದು ಕಂಪ್ಲೀಟ್ ಆಗಿ ಏನಾದ್ರೂ ಈಗ ಮಳೆ ಸ್ಟಾರ್ಟ್ ಆಗಿ ಏನು ಕೂಡ ಮಾಡಿಲ್ಲ ಅಂದ್ರೆ ಕಂಪ್ಲೀಟ್ ಆಗಿ ಅಲ್ಲಿ ಅರ್ಜುನ ಸಮಾಧಿ ಇದೆ ಅಂತಾನೆ ಗೊತ್ತಾಗಲ್ಲ. ಸೊ ಅಷ್ಟರ ಮಟ್ಟಿಗೆ, ಯಾಕಂದ್ರೆ ಮಳೆ ಬೇರೆ ಈಗ ಸ್ಟಾರ್ಟ್ ಆಗ್ತಿದೆ. ಸೊ ಅದಕ್ಕೆ ಏನಾದ್ರೂ.